ಬಂಧುಗಳೇ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಮೈಸೂರಿನ ಚಾಮುಂಡಿ ಬೆಟ್ಟದ ತಪ್ಪಲು. ನೋಡಿ, ನೀವು ನೋಡ್ತಾ ಇರುವಂಥದ್ದು ಇದು ಚಾಮುಂಡಿ ಬೆಟ್ಟ. ಚಾಮುಂಡಿ ಬೆಟ್ಟದ ತಪ್ಪಲು ಇದೇ. ನೀವು ನೇರವಾಗಿ ಮುಖ ಮಾಡಿ ನಿಂತಿರುವಂಥ ಎದುರಿಗೆ ಕಾಣುವಂಥದ್ದು. ಮುಂದೆ ಹೋದರೆ ಹೆಲಿಪ್ಯಾಡ್ ಬರುತ್ತೆ, ಹಾಗೆ ಲಲಿತಾ ಮಹಲ್ ಪ್ಯಾಲೇಸ್ ಕೂಡ ಇಲ್ಲಿಂದ ಕಾಣುತ್ತೆ. ಆದರೆ ಈಗ ಕತ್ತಲಾಗಿರೋ ಕಾರಣ ಕಾಣಿಸ್ತಾ ಇಲ್ಲ. ನೋಡಿ ಬಂಧುಗಳೇ, ಹೇಗೆ ಮೈಸೂರಿನಲ್ಲಿ ಮಹಾನಗರ ಪಾಲಿಕೆ ಕೆಲಸ ಮಾಡ್ತಾ ಇದೆ ಅಂದರೆ, ಇಲ್ಲೆಲ್ಲ ಸಾಕಾದಷ್ಟು ಕಸದ ರಾಶಿಯನ್ನ ಇಲ್ಲಿ ಹಾಕೋದ್ರ ಮೂಲಕ ಕಸದ ರಾಶಿಗೆ ಗೊತ್ತಿಲ್ಲದ ಸಮಯದಲ್ಲಿ ಬೆಂಕಿ ಹಚ್ಚೋದ್ರ ಮೂಲಕ ಕಸವನ್ನ ವರ್ಗೀಕರಣ ಮಾಡ್ತಾ ಇರುವಂಥದ್ದು. ನೋಡಿ ಎಷ್ಟು ಭಿನ್ನವಾಗಿ ಮೈಸೂರು ಮಹಾನಗರ ಪಾಲಿಕೆ ಮಾದರಿಯ ನಗರ ಪಾಲಿಕೆಯಾಗಿ ಕೆಲಸ ಮಾಡ್ತಾ ಇದೆ ಅನ್ನೋದನ್ನ ಕಾಣ್ಬೋದು. ಸಿದ್ದರಾಮಯ್ಯನವರು ಹೇಳ್ತಾ ಇರ್ತಾರೆ, ಇಲ್ಲಿಯ ಮುಖ್ಯಮಂತ್ರಿಗಳವರು ಮಾದರಿ ರಾಜ್ಯವನ್ನು ನಾವು ಮಾಡ್ತಾ ಇದ್ದೀವಿ ಅನ್ನುವಂಥ ಮಾತನ್ನ. ಆದರೆ ಇಲ್ಲಿ ಮಾದರಿ ಹೇಗೆ ಮಾದರಿ ಆಗ್ತಾ ಇದೆ ಅನ್ನೋದು ನಿಮಗೆ ಕಾಣಿಸ್ತಾ ಇದೆ. ಪೂರ್ಣವಾಗಿ ಹತ್ತಿ ಹುರಿತಾ ಇದೆ, ಯಾರು ಕೇಳೋರಿಲ್ಲ. ಇದು ಹೀಗೆ ಬೆಟ್ಟವನ್ನು ಕೂಡ ಆಕ್ರಮಿಸ್ಕೋಬಹುದು ಬೆಂಕಿ, ಅದ್ರ ಬಗ್ಗೆ ಯಾರು ಮಾತಾಡೋರಿಲ್ಲ. ಕಸದ ರಾಶಿ ಎಲ್ಲಂದ್ರೆ ಅಲ್ಲಿ ಕಸದ ರಾಶಿ. ಸಂಪೂರ್ಣವಾಗಿ ನಾನು ಈ ಭಾಗದಲ್ಲಿ ಹೋಗ್ತಾ ಇದ್ದೆ, ಇಲ್ಲಿ ನೋಡಿ ನೀವು ಕಾಣಿಸ್ತಾ ಇದ್ದೀರಾ, ಬೆಟ್ಟದ ರೀತಿಯಲ್ಲಿ ಕಸವನ್ನ ಹರಡಿದ್ದಾರೆ ರಸ್ತೆ ಅಕ್ಕಪಕ್ಕದಲ್ಲಿ. ಇಲ್ಲಿ ಯಾರು ಬರೋದಿಲ್ಲ, ಕಾಣೋದಿಲ್ಲ ಅನ್ನುವಂಥ ಕಾರಣಕ್ಕೆ, ಚಾಮುಂಡಿ ಬೆಟ್ಟದ ಹಿಂಭಾಗಕ್ಕೆ ಇರುವಂಥ ಕಾರಣಕ್ಕಾಗಿ ಈ ಲಲಿತಾದ್ರಿಪುರದಲ್ಲಿ ಈ ರೀತಿ ಕೆಲಸ ಆಗಿರುವಂಥದ್ದು. ದಯಮಾಡಿ ಬಂಧುಗಳು, ಇದನ್ನ ಹೆಚ್ಚಿನ ಮಟ್ಟದಲ್ಲಿ ಶೇರ್ ಮಾಡೋದ್ರ ಮೂಲಕ ಇಲ್ಲಿ ಆಗ್ತಾ ಇರುವಂಥ ಅನಾಚಾರವನ್ನು ನಾಡಿಗೆ ತಿಳಿಸುವಂಥದ್ದಾಗಬೇಕು. ಮತ್ತು ಈ ಕೆಲಸ ಈಗಲೇ ನಿಲ್ಲಬೇಕು. ಈ ಅಕ್ರಮ ಏನು ಮಾಡ್ತಾ ಇದ್ದಾರೆ ಇದು ನಿಲ್ಲಬೇಕು. ನೋಡಿ ಎಷ್ಟು ಗಲೀಜು ತುಂಬಿದಂತಹ ವ್ಯವಸ್ಥೆ ಅನ್ನೋದು. ನಾಯಿ ನರಿಗಳಿಗೆ ಪಾಪ ಊಟದ ವ್ಯವಸ್ಥೆ ಆಗಿ ಮಾಡಿದ್ದಾರೆ ಅಂತ ಅನ್ಕೋಬಹುದು. ನೋಡಿ, ಚಾಮುಂಡಿ ಬೆಟ್ಟದ ತಪ್ಪಲಿದು. ಮೈಸೂರು ಸ್ವಚ್ಛ ನಗರಿ, ಮಹಾನಗರಿ ಅನ್ನುವಂತಹ ಮಾತುಗಳನ್ನ ಆಡ್ತಾರೆ. ಸ್ವಚ್ಛತೆ ಇದೇನಾ? ಬೆಂಕಿ ಹಚ್ಚಿ ಪ್ಲಾಸ್ಟಿಕ್ ಎಲ್ಲ ಉರಿಸುವಂಥದ್ದು. ಸಾವಿರಾರು ಕೋಟಿ ರೂಪಾಯಿಗಳನ್ನ ಇದಕ್ಕಾಗೇನೆ ಖರ್ಚು ಮಾಡ್ತಾ ಇದೆ ಮೈಸೂರು ಮಹಾನಗರ ಪಾಲಿಕೆ.
ನೋಡಿ ಬಂಧುಗಳೇ, ಇದು ನೀವು ನೋಡ್ತಾ ಇರುವಂಥದ್ದು ಹೊಗೆ ತುಂಬಿದೆ, ಕಾಣಿಸ್ತಾ ಇಲ್ಲ. ಚಾಮುಂಡಿ ಬೆಟ್ಟದ ಹಿಂಬದಿಯಲ್ಲಿ ಇರುವಂಥದ್ದು. ದಯಮಾಡಿ ಮಹಾನಗರ ಪಾಲಿಕೆ ಎಚ್ಚೆತ್ಕೊಳ್ಳೋ ರೀತಿಯಲ್ಲಿ ನೀವು ಮೈಸೂರಿನ ಮಹಾಜನತೆ ಇದನ್ನು ಹೆಚ್ಚಾಗಿ ಶೇರ್ ಮಾಡೋದ್ರ ಮೂಲಕ ಹಾಗೂ ಅಧಿಕಾರಿಗಳು ಎಚ್ಚೆತ್ಕೊಂಡು ಈ ಕಸದ ರಾಶಿಯನ್ನು ಮೈಸೂರು ನಗರದಿಂದ ತೊಲಗಿಸಿ ಏನೆಲ್ಲ ನಾವು ಮಾಡ್ಬೋದು ನೋಡಿ. ಇದೆಲ್ಲ ಎಷ್ಟು ರಸ್ತೆ ತುಂಬ ಹರಡಿದೆಯೋ ಅದನ್ನೆಲ್ಲ ತೆಗೆಸುವಂಥದ್ದು ಆಗಬೇಕು. ಮೈಸೂರಿನ ಮಹಾನಗರ ಪಾಲಿಕೆಯಲ್ಲಿ ನಗರ ಪಾಲಿಕೆ ಸದಸ್ಯರುಗಳಿಲ್ಲದೆ ಇರೋದೇ ಇದಕ್ಕೆಲ್ಲ ಇಷ್ಟೆಲ್ಲ ಕಾರಣ ಅಂತ ಅನ್ಕೋಬೇಕು. ಮುಖ್ಯಮಂತ್ರಿಗಳು ಇದನ್ನ ನಾವು ಬೃಹತ್ ಬೆಂಗಳೂರು ಥರ ಇದು ಮೈಸೂರನ್ನ ಬೃಹತ್ ಮೈಸೂರು ಮಾಡಬೇಕು ಅಂತ ಹೊರಟಿದ್ದಾರೆ. ಆದರೆ ಇಲ್ಲಿ ಇರುವಂತಹ ನಗರ ಪಾಲಿಕೆ ಏನು ಕೆಲಸ ಮಾಡ್ತಾ ಇದೆ? ಇರೋ ನಗರ ಪಾಲಿಕೆಗೆ ಕೆಲಸ ಇಲ್ಲ ಇಲ್ಲಿ. ಮತ್ತೆ ಅವ್ರು ಕೆಲಸ ಮಾಡೋದಕ್ಕೆ ಅಧಿಕಾರಿಗಳಿಗೆ ಹೇಳುವಂತಹ ಜನಪ್ರತಿನಿಧಿಗಳು ಇಲ್ಲ. ಜನಪ್ರತಿನಿಧಿಗಳು ಇಲ್ಲದ ಕಾರಣಕ್ಕಾಗಿ ಈ ರೀತಿಯ ಬೆಂಕಿ ಜ್ವಾಲೆ ಹತ್ತಿ ಉರಿತಾ ಇದೆ. ಸುಗಂಧ ಭರಿತವಾದಂತಹ ಮೈಸೂರು ನಗರ, ಗಂಧದ ನಾಡು ಮೈಸೂರು ನಾಡು ಅಂತ ಈಗ ಆಗಿದೆ. ಕನ್ನಡ ನಾಡು, ಗಂಧದ ನಾಡು ಅಂತ ಈ ಹೊಗೆಯ ನಾಡಾಗಿದೆ. ದಯಮಾಡಿ ನನ್ನೆಲ್ಲ ಮೈಸೂರಿನ ಬಂಧು ಮಿತ್ರರು ಈಗೆಲ್ಲ ನೋಡ್ತಾ ಇದ್ದೀರಾ, ಇದು ಹೊಗೆ ಇಷ್ಟು ತುಂಬಿದೆ. ಇದೆಲ್ಲ ನೀವು ಹೆಚ್ಚಿಗೆ ಶೇರ್ ಮಾಡೋದ್ರ ಮೂಲಕ ಅಧಿಕಾರಿಗಳಿಗೆ ಹಾಗೂ ಜಿಲ್ಲಾ ಆಡಳಿತಕ್ಕೆ ಚಾವಟಿಯಾಗಿ ಕೆಲಸ ಮಾಡಿ ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ತಮ್ಮೆಲ್ಲರಿಗೂ ವಂದಿಸಿ ನನ್ನೆರಡು ಮಾತನ್ನ ಮುಗಿಸ್ತೀನಿ. ಬನ್ನಿ ಬಂಧುಗಳೇ, ಸ್ವಚ್ಛ ಪ್ರಾಮಾಣಿಕ ಜನಪರ ರಾಜಕಾರಣಕ್ಕಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಾಜ್ಯಾದ್ಯಂತ ಕೆಲಸ ಮಾಡ್ತಾ ಇರೋದು ನಿಮ್ಗೆ ಗೊತ್ತೇ ಇದೆ. ನೀವು ನಾವು ಜೊತೆ ಆದರೆ ಖಂಡಿತವಾಗ್ಲೂ ಸಾಧ್ಯ ಆಗುತ್ತೆ. ಬನ್ನಿ, ಈ ನಾಡನ್ನ ಭ್ರಷ್ಟಾಚಾರ ಮುಕ್ತ, ಲಂಚ ಮುಕ್ತ ಕರ್ನಾಟಕವನ್ನಾಗಿ ಮಾಡೋದಕ್ಕೆ ನಾವು ನೀವು ಎಲ್ಲ ಸೇರಿ ಕೆಲಸ ಮಾಡೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸಿ ಈ ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ತೆ. ನಮಸ್ಕಾರ.